ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಯಾರು ಇಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ನಾನು ಹಾಕುವಂಥ ವಿಡಿಯೋ ಅಪ್ಲೋಡ್ ಆದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅದರಿಂದ ನೀವು ಸಮಯ ಇದ್ದಾಗ ಅದನ್ನು ಕೇಳಿಸ್ಕೋಬಹುದು. ಇವತ್ತು ತರಂಗಿಣಿ ಕಾದಂಬರಿಯ ಐದನೇ ಅಧ್ಯಾಯವನ್ನು ನೋಡೋಣ. ಅಧ್ಯಾಯಕ್ಕಿಂತ ಮೊದಲು ಒಂದು ವಚನ. ಕದಳಿ ಎಂಬುದು ತನು, ಕದಳಿ ಎಂಬುದು ಮನ, ಕದಳಿ ಎಂಬುದು ವಿಷಯಗಳು. ಕದಳಿ ಎಂಬುದು ತನು, ಕದಳಿ ಎಂಬುದು ಮನ, ಕದಳಿ ಎಂಬುದು ವಿಷಯಗಳು. ಕದಳಿ ಎಂಬುದು ಭವ ಘೋರಾರಣ್ಯ, ಕದಳಿ ಎಂಬುದ ಗೆದ್ದು ತವೇ ಬದುಕಿ ಬಂದು. ಕದಳಿ ಎಂಬುದು ಭವ ಘೋರಾರಣ್ಯ, ಕದಳಿ ಎಂಬುದ ಗೆದ್ದು ತವೇ ಬದುಕಿ ಬಂದು. ಕದಳಿಯ ಬನದಲ್ಲಿ ಭವಹರನ ಕಂಡೇನು, ಕದಳಿಯ ಬನದಲ್ಲಿ ಭವಹರನ ಕಂಡೇನು. ಕದಳಿ ಎಂಬುದು ತನು, ಕದಳಿ ಎಂಬುದು ಮನ, ಕದಳಿ ಎಂಬುದು ವಿಷಯಗಳು. ಕದಳಿ ಎಂಬುದು ತನು, ಕದಳಿ ಎಂಬುದು ಮನ, ಕದಳಿ ಎಂಬುದು ವಿಷಯಗಳು. ಭವಗೆದ್ದು ಬಂದ ಮಗಳೆಂದು ದಯದಿಂದ ತೆಗೆದು ಬಿಗಿದಪ್ಪಿದರೆ ಚೆನ್ನ ಮಲ್ಲಿಕಾರ್ಜುನನ. ಭವಗೆದ್ದು ಬಂದ ಮಗಳೆಂದು ದಯದಿಂದ ತೆಗೆದು ಬಿಗಿದಪ್ಪಿದರೆ ಚೆನ್ನ ಮಲ್ಲಿಕಾರ್ಜುನನ. ಹೃದಯ ಕಮಲದಲ್ಲಿ ಅಡಗಿದೆನೋ ಅಯ್ಯ, ಹೃದಯ ಕಮಲದಲ್ಲಿ ಅಡಗಿದೆನೋ ಅಯ್ಯ. ಕದಳಿ ಎಂಬುದು ತನು, ಕದಳಿ ಎಂಬುದು ಮನ, ಕದಳಿ ಎಂಬುದು ವಿಷಯಗಳು.
ಕದಳಿ ಎಂಬುದು ತನು, ಕದಳಿ ಎಂಬುದು ಮನ, ಕದಳಿ ಎಂಬುದು ವಿಷಯಗಳು, ಕದಳಿ ಎಂಬುದು ವಿಷಯಗಳು, ಕದಳಿ ಎಂಬುದು ವಿಷಯಗಳು. ತರಂಗಿಣಿ ವೀರವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನವನ್ನು ಕುರಿತಾದ ಕಾದಂಬರಿ. ಇದರ ರಚನೆಕಾರರು ಜಗದ್ಗುರು ಮಾತೆ ಮಹಾದೇವಿ. ಭಾಗ ಒಂದು ಉಗಮ. ಇದರಲ್ಲಿ ಅಧ್ಯಾಯ ಐದು ನನಸಾದ ಕನಸು. ಭವಿಷ್ಯ ಬಾಳಿನ ಆಗಸದಲ್ಲಿ ಮುತ್ತಲಿದ್ದ ನಿರಾಶೆಯ ಕಾರ್ಮೋಡಗಳು ಸರಿದು ಹೊಂಬೆಳಗು ಮೂಡುವುದೆಂಬ ಭರವಸೆ ಲಿಂಗಮ್ಮನಿಗೆ ಅಪಾರ ಉತ್ಸಾಹವನ್ನು ತುಂಬಿತು. ಸತಿಪತಿಗಳೊಂದಾದ ಜೀವನ ಹಾಲು ಸಕ್ಕರೆಯ ಝರಿಯಂತಿದ್ದಾಗ ಬಂಜೆತನ ಅಳಿಯುವ ಆಶ್ವಾಸನೆ ಕೇಸರಿಯ ಕಂಪಿನಂತೆ ಬೆರೆದಿತ್ತು. ಮನದ ಇಚ್ಛೆಯನ್ನರಿತು ನಡೆವ ರಸಿಕ ಪತಿ, ಅಷ್ಟೇ ಸದ್ಗುಣವಂತ, ಸಂಯಮ ಪೂರ್ಣನಾದ ಮಿತಜೀವಿ, ವಿರಸದ ಅಲೆಗಳು ಹಾಯದಂತಹ ಸರಸ ಸಂಸಾರ. ಇಷ್ಟಿದ್ದರೂ ಎಂತಹುದೇ ಪ್ರಸಂಗದಲ್ಲಿ ಬೆಳಗಿನ ಜಾವದ ಪೂಜೆ ತಪ್ಪದಷ್ಟು ನಿಷ್ಠೆ ಲಿಂಗಮ್ಮನಲ್ಲಿ. ಆಕೆಯ ದೈವೀ ವರ್ತನೆಯನ್ನು ಕಂಡ ಓಂಕಾರ ಅಭಿಮಾನದಿಂದ ಹೇಳುತ್ತಿದ್ದ, ನಮ್ಮ ಶರಣರು ಹೇಳುವ ನುಡಿ ನಿನಗೆ ಅನ್ವಯಿಸುವುದು ನೋಡು. ಸತಿ ಎಂದರೆ ಕೇವಲ ಭೋಗದ ಗೊಂಬೆಯಲ್ಲ, ಪತಿಯನ್ನು ಮೌಢ್ಯತೆಯಿಂದ ಹಿಂಬಾಲಿಸುವ ನೆರಳಲ್ಲ. ಪತಿಯ ವಿಚಾರಶಕ್ತಿ, ಸಂಕಲ್ಪಶಕ್ತಿ, ಕ್ರಿಯಾಶಕ್ತಿಯಾಗಿ ಗುರುವಾಗಿಯೂ ಬಾಳಬಲ್ಲಳು. ಸುಖ ದುಃಖಗಳ ಭೋಗದಲ್ಲಿ ಸಂಗಾತಿಯಾಗಿ, ಮಾರ್ಗದರ್ಶನದಲ್ಲಿ ಗುರುವಾಗಿ, ರಕ್ಷಣೆಯಲ್ಲಿ ತಾಯಿಯಾಗಿ, ತೃಪ್ತಿ ನೀಡುವುದರಲ್ಲಿ ಸತಿಯಾಗಿ, ಜೀವನಕ್ಕೆ ಶೋಭೆ ನೀಡುವ ಚಿತ್ಕಳೆಯಾಗಿ, ಕಷ್ಟ ನಷ್ಟದಲ್ಲಿ ಬಂಧುವಾಗಿ ಪತ್ನಿ ಇರುವಳೆಂಬ ನುಡಿಗೆ ನೀನು ಜ್ವಲಂತ ಸಾಕ್ಷಿ. ನಾನೆಷ್ಟು ಪುಣ್ಯವಂತ! ಆದರದಿಂದ ದೃಷ್ಟಿಸಿ ಆಕೆಯ ತಲೆಯನ್ನು ನೇವರಿಸುತ್ತಿದ್ದ ಓಂಕಾರ. ಸಾಕು ಸಾಕು, ನಿಮ್ಮ ಹೊಗಳಿಕೆಯ ಈ ಹುಚ್ಚು ಹೊಳೆಗೆ ಅಡ್ಡಗಟ್ಟೆ ಹಾಕಿರಿ. ಪತ್ನಿಯ ಸಹಜ ಕರ್ತವ್ಯಕ್ಕೆ ಹೀಗೆ ಹೊಗಳುವುದು ಉಚಿತವಲ್ಲ ಎಂದು ಮಾತಿನ ಜಾಡನ್ನು ತಿರುಗಿಸುತ್ತಿದ್ದಳು. ಆಕೆಗೆ ದೈವಿ ಅನುಭವಗಳ ಸಮುದಾಯ ಮುತ್ತಲಾರಂಭಿಸಿದ್ದಿತು. ಮನಸ್ಸು ಅಂತರ್ಮುಖವಾಗತೊಡಗಿತ್ತು. ಹೆಚ್ಚಾಗಿ ಯಾರೊಡನೆಯೂ ಬೆರೆಯದೆ ಪೂಜೆ ಅಧ್ಯಯನಗಳಲ್ಲಿ ಮಗ್ನಳಾಗಲು ಪ್ರಾರಂಭಿಸಿದಳು. ಒಂದು ದಿವಸ ಮಧ್ಯರಾತ್ರಿ ದಾಟಿರಬೇಕು. ಸರಸದ ಮಾತುಗಳನ್ನು ಆಡುತ್ತಾ ಹಾಗೆಯೇ ನಿದ್ರಿಸಿದ್ದ ಓಂಕಾರ. ಲಿಂಗಮ್ಮ ಹಾಸಿಗೆಯ ಮೇಲೆ ಅಡ್ಡಾಗಿಯೇ ಕಣ್ಣು ಮುಚ್ಚಿಕೊಂಡು ಧ್ಯಾನಿಸುತ್ತಲಿದ್ದಳು. ಒಮ್ಮೆ ಕಣ್ಣು ತೆರೆದಾಗ ದೀಪದ ಕಂಬದ ಮೇಲೆ ಉರಿಯುತ್ತಿದ್ದ ದೀಪದೊಡಲಿನಿಂದ ಕಿಡಿ ಹಾರಿದಂತಾಯಿತು. ಅದು ದೊಡ್ಡದಾಗಿ ಸುಂದರವಾದ ಹೆಣ್ಣು ಮಗುವಾಗಿ ಕಾಲು ಗೆಜ್ಜೆಗಳನ್ನು ಕುಣಿಸುತ್ತಾ ಬಂದಿತು. ಲಿಂಗಮ್ಮನ ಮಗ್ಗುಲಿಗೆ ಬಂದು ನಸುನಕ್ಕಂತಾಯಿತು.
ಹಿಡಿಯಬೇಕೆನ್ನುವಷ್ಟರಲ್ಲಿ ಗರ್ಭದಲ್ಲಿ ಅಡಗಿದಂತಾಯಿತು. ಮೈ ಪುಳಕಿತಳಾದ ಲಿಂಗಮ್ಮ ಮಗುವಿಗಾಗಿ ತಡಕಾಡುವಷ್ಟರಲ್ಲಿ ಓಂಕಾರನಿಗೆ ಎಚ್ಚರವಾಯಿತು. ಲಿಂಗ, ದೇವಿ, ಏನನ್ನು ಹುಡುಕುತ್ತಿರುವೆ? ಮೈ ಮುಟ್ಟಿ ಎಚ್ಚರಿಸಿದ. ಮಗು, ಮಗು, ಮಗುವಿಗಾಗಿ. ಎಲ್ಲಿದೆ ಮಗುವೆಲ್ಲಿ? ನಿನಗೆ ಭ್ರಮೆಯಾಗಿಲ್ಲವಷ್ಟೇ. ಮೈ ಹಿಡಿದು ಅಲುಗಿಸಿದಾಗ ಕಣ್ಣುಗಳನ್ನು ಹೊಸಕಿಕೊಂಡಳು. ಎಲ್ಲಿ ಹೋಯಿತು ನನ್ನ ಮಗು? ಅದೇ ತನ್ಮಯತೆಯಿಂದ ಕೇಳಿದಳು. ಕಣ್ಣಿಗೆ ಕಟ್ಟಿದಂತಿತ್ತು ಆ ಚಿತ್ರ. ಇಲ್ಲಿದೆ ನೋಡು. ಹಗುರಾಗಿ ಮುತ್ತಿಟ್ಟು ನಕ್ಕ ತನ್ನ ಎದೆಯ ಮೇಲೆ ಕೈ ಇರಿಸಿಕೊಂಡು. ಹುಡುಗಾಟ ಬೇಡಿ, ಎಲ್ಲಿ ಹೋಯಿತು ಹೇಳಿ? ಹೊಟ್ಟೆಯಲ್ಲಿರಬೇಕೇನೋ ನೋಡಿಕೋ. ಗರ್ಭ ನಿಂತುದೇ ತಿಳಿದಿಲ್ಲ. ಮಗುವನ್ನು ಕಂಡೆನೆನ್ನುವೆ, ಹುಚ್ಚು ಹಿಡಿದಿಲ್ಲ ತಾನೆ? ಪ್ರತ್ಯಕ್ಷ ಕಂಡ ಅನುಭವ ಆಯ್ತಲ್ಲ. ಲಿಂಗಮ್ಮ ವಿಸ್ಮಿತಳಾದಳು. ನಾನು ಕಣ್ಣೆದುರಿಗೆ ಇದ್ದರೂ ನಾನು ಬೇಡವಂತೆ. ಇನ್ನೂ ಕಣ್ಣಿಗೆ ಕಾಣ ಕಣ್ಣಿಗೆ ಸಹ ಬೀಳದ ಆ ಮಗುವನ್ನು ಅಪ್ಪುವ ಆಸೆ. ಹೀಗಾದರೆ ನನ್ನ ಗತಿ ಏನಪ್ಪ ದೇವರೇ ಎನಿಸುತ್ತಿದೆ, ಭಯವಾಗುತ್ತಿದೆ. ಓಂಕಾರನು ಮುನಿಸಿನಿಂದ ನುಡಿದ. ಎನ್ನಾಳ್ದನೆ, ಆ ಭಯವೇಕೆ? ಮಾತೃವೃಕ್ಷದ ಪ್ರೇಮರಸ ನೂರೊಂದು ಕವಲಲ್ಲಿ, ನನೆಯಲ್ಲಿ, ಪುಷ್ಪದಲ್ಲಿ ಫಲವಾಗಿ ಸಮಾನವಾಗಿ ಹರಿಯದೆ? ಫಲವು ಮೈದಾಳಿದಾಗ ಕಾಂಡವನ್ನು ಮರೆಯಲುಂಟೆ? ಅಬ್ಬಾ, ಗೆದ್ದೆ. ಅಷ್ಟು ಆಶ್ವಾ ಆಶ್ವಾಸನೆ ಸಿಕ್ಕರೆ ನನ್ನದೇ ಪುಣ್ಯ. ಓಂಕಾರ ನುಡಿದ. ಲಿಂಗಮ್ಮನ ಹಲವು ದಿನಗಳ ಬಯಕೆ ಮೂರ್ತ ರೂಪ ತಾಳುವಂತೆ, ಓಂಕಾರನ ಅಂತರಂಗದ ಆಸೆ ಕೃತಿರೂಪಕ್ಕೆ ಬರುವಂತೆ, ಎರಡು ಹೃದಯಗಳನ್ನು ಮತ್ತಷ್ಟು ಬೆಸೆಯುವಂತಹ ಚೇತನವು ಲಿಂಗಮ್ಮನ ಗರ್ಭದಲ್ಲಿ ನೆಲೆ ನಿಂತು ಮೊಳೆಯತೊಡಗಿತು. ಸೂರ್ಯನಾಗಮನವನ್ನು ಸೂಚಿಸುವಂತೆ ಕೆಂಛಾಯೆ ಮುನ್ನವೇ ಆಗಮಿಸಿ ದಿಗಂತವನ್ನು ಕಳೆಯೇರಿಸುವಂತೆ ಲಿಂಗಮ್ಮನ ಮೊಗದ ಮೇಲೆ ತಿಳಿಗೆಂಪು ಪಲ್ಲವಿಸಲು ಪ್ರಾರಂಭಿಸಿತು. ಸ್ವಭಾವತಃ ಚೆಲುವೆಯಾದ ಆಕೆಯ ಹೊಂಬಣ್ಣ ಇನ್ನಷ್ಟು ಸತ್ವಪೂರ್ಣವಾಯಿತು. ನಲಿವಿನ ಉತ್ಸಾಹ ಅಂಗಾಂಗಗಳಲ್ಲಿ ಪುಟಿಯತೊಡಗಿತು. ಕೆನ್ನೆಗಳು ತುಂಬಿಕೊಂಡು ಮೃದುವಾಗತೊಡಗಿದವು. ಗರ್ಭ ನಿಂತುದಕ್ಕೆ ಸೂಚನೆಯೆಂಬಂತೆ ಶರೀರವು ಬದಲಾವಣೆಗಳನ್ನು ಆಹ್ವಾನಿಸತೊಡಗಿತು. ಶಾರೀರಿಕ ಸೌಷ್ಠವದೊಡನೆ ಮಾನಸಿಕ ಬದಲಾವಣೆಗಳು ಎದ್ದು ಕಾಣತೊಡಗಿದವು. ಒಮ್ಮೊಮ್ಮೆ ಓಂಕಾರ ಆ ಚೆಲುವನ್ನು ಕಂಡು ಸ್ತಂಭೀಭೂತನಾಗುತ್ತಿದ್ದ. ಲಾವಣ್ಯದ ಪ್ರತಿರೂಪದಂತೆ ತೋರುವ ತನ್ನ ಸತಿಯ ಮೊಗಾರವಿಂದದಲ್ಲಿ ಕಾಂತಿ ಕಿರಣಗಳು ಚೆಲ್ಲವರಿಯುತ್ತಿದ್ದಂತೆಯೇ ಕಂಗಳ ಬಟ್ಟಲುಗಳು ಶಾಂತಿ ಗಾಂಭೀರ್ಯಗಳ ಧಾಮವಾಗತೊಡಗಿದ್ದವು. ಮುಂದೆ ಆಗಮಿಸಲಿರುವ ಕಾರಣಿಕ ಶಿಶುವನ್ನು ಪುಷ್ಪವಾಗಿ ಪುಷ್ಟವಾಗಿ ಸಾಕಲೆಂಬಂತೆ ಕ್ಷೀರಕುಂಡಗಳು ಪುಷ್ಟಿಗೊಂಡು ಅರಳತೊಡಗಿದವು. ಬ್ರಹ್ಮಾಂಡದ ಒಡೆಯ ಮಹಾದೇವನ ಮೀಸಲು ಸತಿಯನ್ನು ಹೊರಲಿರುವುದೆಂಬಂತೆ ಆ ಗರ್ಭ ಹಿರಿದಾಗಿ ವಿಶ್ವದಾಕಾರವನ್ನು ತಾಳತೊಡಗಿತು. ಬೇಡವೆಂದರೂ ಕೇಳದೆ ನಸುಕಿನಲ್ಲಿಯೇ ಎದ್ದು ಪೂಜೆ ಮುಗಿಸಿ ಓಂಕಾರನನ್ನು ಎಬ್ಬಿಸಲು ಬಂದಾಗ ನೆಟ್ಟ ದೃಷ್ಟಿಯಿಂದ ಅವಳ ಚೆಲುವನ್ನು ಹೀರುತ್ತಿದ್ದ.
ಮುಂಗುರುಳುಗಳು ಮದವೇರಿ, ಅಂಗಾಂಗಗಳು ಕಳೆಯೇರಿ, ತುಟಿಯು ತುಂಬಿದ ಕೆಂಪಿನೊಡನೆ ಮುಗುಳ್ನಗೆಯನ್ನು ಸೂರೆ ಮಾಡುತ್ತಾ ಬರುವ ಹೆಂಡತಿಯನ್ನು ಕಂಡು ಮುಂಬರುವ ಮಗುವಿನ ರೂಪವನ್ನು ಕಲ್ಪಿಸಿಕೊಳ್ಳುವನು. ಐದು ಆರು ತಿಂಗಳು ಸರಿದು ಹೋಗಿದ್ದವು. ಲಿಂಗಮ್ಮ ಏಕಾಂತಪ್ರಿಯಳಾಗಿ ಏಕಾಂತ ಪ್ರಿಯಳಾಗತೊಡಗಿದಳು. ಪತಿಯ ಸೇವೆಯನ್ನು ನಿಯಮಬದ್ಧವಾಗಿ ಮಾಡಿ ಅವನು ಕರ್ತವ್ಯಕ್ಕೆ ಹೋಗುತ್ತಲೇ ಪಾರಾಯಣ ಪೂಜೆಗಳಲ್ಲಿ ಮೈಮರೆಯುವಳು. ಊಟದ ಕಡೆ ಗಮನವಿಲ್ಲ. ಬಹುದಿನಕ್ಕೆ ಗರ್ಭಧರಿಸಿದ ಅವಳನ್ನು ಅಭಿನಂದಿಸಲು ಬರುವವರ ಕಡೆ ಆಸಕ್ತಿ ಇಲ್ಲ. ಇದನ್ನು ಕಂಡ ಫಾಲಾಕ್ಷಯ್ಯನ ಮನೆಯ ಹೇಮಾವತಿ ಕೊಂಕು ಮಾತನಾಡಲು ಪ್ರಾರಂಭಿಸಿದಳು. ಎಂದೂ ಇಲ್ಲದ ಅಂದಗೇಡಿಗೆ ಬಹಳ ದಿನಕ್ಕೆ ಹೊಟ್ಟೆ ನಿಂತಿದ್ದಕ್ಕೆ ಜಗತ್ತೇ ಕಾಣ್ತಾ ಇಲ್ಲ. ನಮ್ಮಂಗೆ ಎಂಟು ಮಕ್ಕಳಾದರೆ ಯಾರನ್ನಾದರೂ ಕಣ್ಣೆತ್ತಿ ನೋಡ್ತಿದ್ದಳೋ ಇಲ್ಲವೋ ಬಿಂಕಗಾತಿ. ಬಹಳ ದಿನಕ್ಕೆ ನಿಂತಿದೆ, ಏನಾದರೂ ಆದೀತು, ಕೆಟ್ಟ ಕಣ್ಣು ಬಿದ್ದೀತು ಎಂದು ಹೆದರಿ ಒಳಗೆ ಸೇರ್ಕೋಬಹುದೇನೋ ಸಿಂಗಾರಮ್ಮ ವಿವರಣೆ ನೀಡಿದಳು. ಇರ್ಲಿಕ್ಕಿಲ್ಲ, ಬಹಳ ದಿನಕ್ಕೆ ಗರ್ಭ ನಿಂತರೆ ಆಗಿ ಬರದೆ ಸನ್ನಿ ಅಂತಾರಲ್ಲ, ಹಾಗೆ ಮಂಕು ಬಡಿಯೋ ಸಂಭವ ಇರುತ್ತೆ ಕಣಕ್ಕ ಬಂಗಾರಮ್ಮ ನುಡಿದಳು. ಹೆಸ್ ಹೆಂಗಸರಾಡುವ ಈ ಮಾತನ್ನು ಕೆಲವು ಗಂಡಸರು ಬಂದು ಅಂಗಡಿಯಲ್ಲಿ ಆಡತೊಡಗಿದಾಗ ಓಂಕಾರನಿಗೆ ಏನೂ ತೋಚದಾಯಿತು. ಬೆಳಿಗ್ಗೆ ಸ್ನಾನ ಪೂಜೆ ಮುಗಿಸಿ ಉಪಹಾರ ಮಾಡಿ ವ್ಯವಹಾರಕ್ಕೆ ಹೋದವನು ಮರಳಿ ಮಧ್ಯಾಹ್ನ ಬಂದು ಊಟ ಮುಗಿಸಿ ಹೋಗಿಬಿಡುತ್ತಿದ್ದ. ಸಂಜೆ ಬಂದ ಬಳಿಕ ಸ್ನಾನ ಪೂಜೆ ಅಧ್ಯಯನ ಮುಗಿಸಿ ಪ್ರಸಾದ ಸ್ವೀಕಾರವನ್ನು ಮಾಡುತ್ತಿದ್ದ. ಒಂದು ದಿನ ಮಧ್ಯಾಹ್ನ ಹಾಗೆ ಬಂದಾಗ ಲಿಂಗಮ್ಮ ಪೂಜಾಸಕ್ತಳಾಗಿ ಧ್ಯಾನದಲ್ಲಿ ಮೈ ಮರೆತಿದ್ದಳು. ಕ್ಷಣಕಾಲ ನಿಂತು ವೀಕ್ಷಿಸಿದ. ಮನೆಯ ಸೇವಕಿ ಗಿರಿಜಾಂಬೆಯನ್ನು ಕೇಳಿದಾಗ ಲಿಂಗಮ್ಮ ಇನ್ನೂ ಉಪಹಾರ ಸಹ ಮಾಡದೆ ಓಂಕಾರ ಹೋದಾಗಿನಿಂದಲೂ ಹಾಗೆಯೇ ಕುಳಿತಿರುವುದಾಗಿ ನುಡಿದಳು. ವಿಹ್ವಲನಾದ ಓಂಕಾರ ಸಮೀಪಿಸಿ ಎಚ್ಚರಿಸಿದ. ಲಿಂಗ, ಇದೇನು ನಿನ್ನಾಟ? ಹೊಟ್ಟೆಯಲ್ಲಿ ಯಾವ ಆಹಾರವನ್ನು ಹಾಕಿಲ್ಲವಂತೆ? ಹೀಗಾದರೆ ಮಗುವಿನ ಬೆಳ ಬೆಳವಣಿಗೆ ಹೇಗಾದೀತು? ನಿನ್ನ ಆರೋಗ್ಯ ಉಳಿಯುವುದೇ? ಶಕ್ತಿಹೀನತ್ವ ಬಂದರೆ ಗತಿಯೇನು? ಹೋ, ಅದಕ್ಕೇಕೆಷ್ಟು ಉದ್ವಿಗ್ನರಾಗಿದ್ದೀರಿ? ಆಹಾರ ಕಡಿಮೆಯಾದರೇನಂತೆ? ಈಗೇನು ಶಕ್ತಿಹೀನಳಾಗಿರುವೆನೇ? ಶಕ್ತಿ ಉತ್ಸಾಹಗಳು ನೂರ್ಮಡಿಯಾಗಿವೆ. ತಾನೇ ಸಂತೈಸಿದಳು ಇಷ್ಟಲಿಂಗವನ್ನು ಧರಿಸಿಕೊಳ್ಳುತ್ತ. ನೋಡು, ಗರ್ಭಿಣಿಯರಿಗೆ ಏನೇನೋ ಬಯಕೆಗಳು ಉದಿಸುತ್ತವಂತೆ. ನಿನಗೇನು ಆಸೆಯಾಗುತ್ತೆ ಹೇಳು, ಪೂರೈಸೋಣ. ನನಗೆ ಲೌಕಿಕ ಬಯಕೆಗಳಿಲ್ಲ. ಬರೀ ಪೂಜೆ ಧ್ಯಾನಗಳಲ್ಲಿ ಮೈಮರೆಯಬೇಕು, ವಚನಗಳ ಆಳವಾದ ಅಧ್ಯಯನ ಮಾಡಬೇಕು ಎನ್ನಿಸುತ್ತೆ. ಓಂಕಾರ ಅಚ್ಚರಿಗೊಂಡ. ನಿಜ, ಮೊದಲಿಗಿಂತ ಶಕ್ತಿ ಕಳೆ ಚೆಲುವು ಇಮ್ಮಡಿಸಿದ್ದರೂ ಅವನಿಗೇನೋ ಭಯ. ಗುರುಲಿಂಗದೇವರನ್ನು ಕೇಳಿದಾಗ ಅವರು ನುಡಿದರು, ಓಂಕಾರ, ಬೆಳೆಯುತ್ತಿರುವ ಚಿತ್ಪಿಂಡದ ಪ್ರಭಾವ ಅದು. ಕೂಸು ಮುಂದೆ ತಾನು ಹೊಂದಲಿರುವ ವ್ಯಕ್ತಿತ್ವದ ಸುಳುಹನ್ನು ತಾಯಿಯ ಜೀವನ ವರ್ತನೆಗಳ ಮೂಲಕ ಮುನ್ಸೂಚಿಸುವುದು ಮತ್ತು ಜನಿಸಲಿರುವ ಮಕ್ಕಳ ಸ್ವಭಾವ ನಿರ್ಧಾರವಾಗುವುದು ತಾಯಿಯ ಗರ್ಭದಲ್ಲಿರುವಾಗಲೇ. ಗರ್ಭವತಿಯಾಗಿರುವ ತಾಯಿ ಸದಾಚಾರ ಸಂಪನ್ನಳಾಗಿ, ಪೂಜಾನಿಷ್ಠಳಾಗಿ, ಸದ್ಗುಣವತಿಯಾಗಿ ಇದ್ದರೆ ಜನ್ಮಿಸುವ ಶಿಶುವು ಅದೇ ಸ್ವಭಾವವನ್ನು ಹೊಂದುವುದು. ವಿಲಾಸಿಯಾಗಿ ಸುಖಭೋಗಗಳಲ್ಲೇ ಕಾಲ ಕಳೆದರೆ ಅಂತಹುದೇ ಮಕ್ಕಳಾಗುವರು. ಕೈಗೆ ಸಿಕ್ಕಂತೆ ತಿನ್ನುವವಳಾದರೆ ಬಕಾಸುರರೇ ಹುಟ್ಟುವರು. ಲಿಂಗಮ್ಮನ ವರ್ತನೆಗಳು ಆಧ್ಯಾತ್ಮಿಕ ಲಕ್ಷಣಗಳಿಂದ ಕೂಡಿವೆ. ಲೌಕಿಕ ಜನರ ಮಾತುಗಳನ್ನು ತಲೆಗೆ ಹಚ್ಚಿಕೊಳ್ಳದಿರು. ಆಕೆ ಪುಣ್ಯಜೀವಿ, ಅಪರೂಪವಾದ ಮಗುವಿಗೆ ಜನ್ಮ ಕೊಡುತ್ತಾಳೆ. ಓಂಕಾರ ಸಮಾಧಾನದ ಮುಖಮುದ್ರೆ ತಳೆದ. ಅಂದ ಹಾಗೆ ಓಂಕಾರ, ಶರಣ ಧರ್ಮಕ್ಕನುಸಾರವಾಗಿ ಗರ್ಭಸ್ಥ ಶಿಶುವಿಗೆ ಎಂಟು ತಿಂಗಳಾದಾಗ ಸಂಸ್ಕಾರದ ಅವಶ್ಯಕತೆಯುಂಟು. ಇದೊಂದು ಸತ್ಸಂಪ್ರದಾಯ. ಪಿಂಡವು ತಾಯಿಯ ಗರ್ಭದಲ್ಲಿ ಸ್ಥಾಪಿಸಿಕೊಂಡ ಕ್ಷಣದಿಂದಲೂ ಅದು ಸುತ್ತಲಿನ ವಾತಾವರಣ, ತಾಯಿಯ ಮನಸ್ಥಿತಿಗಳ ಪ್ರಭಾವಕ್ಕೆ ಒಳಗಾಗುತ್ತದೆ. ಯಾವಾಗ ಅದಕ್ಕೆ ಜೀವಕಳೆಯ ಆವಿರ್ಭಾವವಾಗುವುದೋ ಆಗಿನಿಂದ ವಾತಾವರಣದ ಸ್ಪಂದನಕ್ಕೆ ಹೆಚ್ಚು ಈಡಾಗುವುದು. ಆದ್ದರಿಂದ ತಾಯಿಯ ಮೂಲಕ ಆಹಾರವನ್ನು ಅದು ಸ್ವೀಕರಿಸುವಂತೆ ಧರ್ಮವನ್ನೂ ಸ್ವೀಕರಿಸಬೇಕು. ಲಿಂಗಮ್ಮನಿಗೆ ಎಂಟು ತಿಂಗಳು ತುಂಬಿದಾಗ ಲಿಂಗಧಾರಣೆ ಮಾಡಿಸಿಬಿಡು. ಆಗಲಿ ಗುರುದೇವ. ಲಿಂಗಮ್ಮನಿಗೆ ಎಂಟು ತಿಂಗಳು ತುಂಬಿದಾಗ ಗರ್ಭಸ್ಥ ಶಿಶುವಿಗಾಗಿ ಇಷ್ಟಲಿಂಗಕ್ಕೆ ಚಿತ್ಕಳೆ ತುಂಬಿ ಮಂತ್ರೋಪದೇಶವನ್ನು ಗೈದು ಆ ಲಿಂಗವನ್ನು ಲಿಂಗಮ್ಮನ ಕೊರಳಲ್ಲಿರುವ ಶಿವದಾರಕ್ಕೆ ಧರಿಸಿದರು ಶ್ರೀ ಗುರುಲಿಂಗದೇವರು. ಸರ್ವರಿಗೂ ಶರಣು ಶರಣಾರ್ಥಿ.